ಸ್ವಲ್ಪ ಬದುಕ್ಬೇಕಾಗಿತ್ತಪ್ಪ, ಕೈಯ ಕಾಲು ಮುರ್ಕೊಂಡ್ರೆ ನಾವ್ ಎಲ್ಲ ಕರ್ಕೊಂಡು ಹೋಗಿ ಬದುಕಿಸ್ಕೊಂಡು ಬರ್ತಿದೀವಿ ಅಂತ ಅನ್ನಕ್ಕಾರ ಇರ್ತೈತೆ ಅಂತ ನೀವಂತೀರಿ. ಆಮೇಲೆ ಮಾಡಕ್ ಆಗ್ಲಿಲ್ಲ ಅಂತಂದಾಗ ಹೋಗಿ ಇನ್ನೊಂದ್ ತಲೆ ಹಾಕಿದಾಗ ಅದು ನೋಡ್ಲಾರ್ದಂಗ ಬದುಕೋದು, ಅದು ಕೂಡ ಒಂದು ನರಕನೇ. ಆ ಎಲ್ಲಾ ಆಲೋಚನೆ ಮಾಡುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಬದುಕು ಯಾವ ರೀತಿಯಾಗಿರ್ಬೇಕು, ಯಾವುದೇ ಒಂದು ಸನ್ನಿವೇಶ ಬಂದರೂ ಕೂಡ ನಿಧಾನವಾಗಿ ನಾವು ಆಲೋಚನೆ ಮಾಡಿ ನಿಧಾನವಾಗಿ ಹೋದಾಗ ಯಾವುದೇ ದುರ್ಘಟನೆಗಳು ನಡೆಯುವುದನ್ನು ತಪ್ಪಿಸುವಂತ ಕೆಲಸ ನಮ್ಮ ಆಲೋಚನೆಯಲ್ಲಿ ಇದೆ. ಅದಕ್ಕೆ ಎಲ್ಲಾ ಯುವಕರ ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈಗೆಲ್ಲ ನೋಡ್ತಾ ಇದೀವಿ, ಬೈಕ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಎಲ್ಲವನ್ನ ನಾವು ನೋಡ್ತಾ ಇದೀವಿ. ಅಂತಹ ದುರ್ಘಟನೆಗಳನ್ನ ತಪ್ಪಿಸಬೇಕು, ಅಪಘಾತಗಳನ್ನ ನಾವು ಮುಕ್ತರಾಗಬೇಕು ಅಂತಂದ್ರೆ ಮೊದಲು ನಿಧಾನವೇ ಪ್ರಧಾನ. ಗುರು ಹಿರಿಯರ ಮಾತನ್ನ ಕೇಳಿ ನೀವು ಮುಂದೆ ಹೋಗ್ಬೇಕು ಅಂತಕ್ಕಂಥ ಆಲೋಚನೆಯನ್ನ ತಮ್ಮೆಲ್ಲರಿಗೆ ಕಿವಿ ಮಾತನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಿನ್ನೆ ದಿನ ಇಬ್ರು ಹುಡುಗರು ತೀರ್ಕೊಂಡ್ರು. ಒಬ್ಬ ನಮ್ಮ ಹುಡುಗ, ಇನ್ನ ಇಬ್ರು ನಿನ್ನೆ ತೀರ್ಕೊಂಡನ, ಇವತ್ತು ಬೆಳಗ್ಗೆ ಒಬ್ಬ ತೀರ್ಕೊಂಡನ. ಈಗ ಹೋಗಿ ಹತ್ರನು ಅವ್ರ ಬದುಕು ಬರಂಗಿಲ್ಲ. ಹೋಗಿ ಎಷ್ಟೇ ನೀವು ಸಾಂತ್ವನ ಹೇಳಿದ್ರೆ ಅವ್ರ ಜೀವ ವಾಪಸ್ ಬರಂಗಿಲ್ಲ. ಆದ್ರೆ ಇವತ್ತು ಒಬ್ಬರು ಹಿರಿಯರು ಹೇಳ್ತಾರಪ್ಪ ಅಂತಂದಾಗ ಅದನ್ನ ಆಲೋಚನೆಯನ್ನ ಮಾಡಿ ನೀವು ಮುಂದೆ ಹೆಜ್ಜೆ ಇಟ್ಟಾಗ ನಿಮ್ಮ ಬದುಕು ಕೂಡ ಹಸನಾಗತ್ತೆ ಅಂತಕ್ಕಂಥ ವಿಚಾರವನ್ನ ಈ ಒಂದು ವೇದಿಕೆ ಮುಖಾಂತರ, ಯಾಕೆ ಅಂತಂದ್ರೆ ಆ ಬದುಕು ಅನ್ನೋದು ನಮಗೆ ವಾಪಸ್ ಬರಂಗಿಲ್ಲ. ಈಗೆಲ್ಲ ನಾವು ಹೇಳ್ಬೋದು ಅಷ್ಟೇ ಬಿಟ್ರೆ, ಆದ್ರೆ ಆ ಒಂದು ಘಟನೆ ಮುಂದೆ ಯಾವ ವಿಷಯಕ್ಕೂ ನಿಮ್ಮ ಬದುಕಿನಲ್ಲಿ ಆಗದೇ ಇರಲಿ. ಆ ರೀತಿಯಾಗಿ ಹಿರಿಯರು ಕೂಡ ಎಚ್ಚರ ವಹಿಸ್ರಿ, ಯುವಕರು ಕೂಡ ಜಾಗ್ರತೆ ಆಗ್ರಿ. ಆ ಜಾಗ್ರತೆ ಆದಾಗ ನಮ್ಮ ಬದುಕು ಶಾಶ್ವತವಾಗಿ ಗುರಿಯತ್ತ ಸಾಗುತ್ತೆ ಅಂತಕ್ಕಂಥ ವಿಚಾರವನ್ನ ಕಿವಿ ಮಾತನ್ನ ತಮ್ಮೆಲ್ಲರಿಗೆ ಹೇಳ್ತಾ, ಈ ಒಂದು ಸೇನೆ ಇನ್ನೂ ಉತ್ತಮವಾಗಿ ಸಂಘಟನೆಯನ್ನ ಮಾಡಲಿ. ಈ ಪ್ರಾಮಾಣಿಕದ ಸಂಘಟನೆ ಇತ್ತು ಅಂತಂದ್ರೆ ನಮ್ಮ ಮಠ, ನಾವು ಈ ಸಂಘಟನೆ ಜೊತೆ ಯಾವಾಗಲೂ ಸದಾ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನನ್ನ ಯಾಕಂದ್ರೆ 1 ಗಂಟೆಗೆ ನಾನು ಬರ್ಬೇಕಾಗಿತ್ತು. ನಮ್ಮ ನಾಡಗೌಡರು ಫೋನ್ ಮಾಡಿದಾಗ ಇನ್ನೂ ಒಂದು ತಾಸು ತಡ ಆಗ್ತೈತ್ರಿ, ಅನಿವಾರ್ಯ ಅಲ್ಲೆಲ್ಲ ಕೆಲಸಗಳು ಮುಗಿಸ್ಕೊಂಡು ಬರ್ಬೇಕು ಅಂತಂದಾಗ ಆಯ್ತು ಅಪ್ಪವ್ರೆ ಅಂತಂದ್ರು. ಮತ್ತೆ ಫೋನ್ ಮಾಡಿದ್ರು, ಮಠಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೇನೆ.